ಚಿಂತಾಮಣಿ ನಗರದಲ್ಲಿ ವಿಜೃಂಭಣೆಯಿಂದ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮೈದಾನದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಆದ ಸುದರ್ಶನ್ ಯಾದವ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳಿದ ಪರಕೀಯರ ವಿರುದ್ಧ ಹೋರಾಡಿದ ಮಹಾತ್ಮರು ಹುತಾತ್ಮರಾಗಿದ್ದು, ಅವರ ಒಂದು ತ್ಯಾಗ ಬಲಿದಾನಗಳಿಂದ ನಾವಿಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಮಹಾತ್ಮರು ಗಳಿಸಿಕೊಟ್ಟ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಜಗನ್ನಾಥ, ತಾಲೂಕು ಪಂಚಾಯಿತಿ ಇಒ ಆನಂದ್, ಪೌರಾಯುಕ್ತ ಚಲಪತಿ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಜರಿದ್ದರು. ವರದಿ Ravikumar, news bureau, Prajapower T V, Chintamani.
ದಿನ ನಾವು ಏನು ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅಂಗವಾಗಿ ಎಲ್ಲ ಪಾಲ್ಗೊಂಡಿದ್ದೀವಿ. ಈ ಒಂದು ದಿನ ಈ ಒಂದು ಸ್ವಾತಂತ್ರ್ಯವನ್ನು ಕೊಡಿಸಲಿಕ್ಕೆ ಅನೇಕ ಮಹಾತ್ಮರು ಹುತಾತ್ಮರಾದರು. ಆ ಒಂದು ಹುತಾತ್ಮರಾದಂತಹ ಹಾಗೂ ಅವರ ತ್ಯಾಗ ಬಲಿದಾನಗಳನ್ನ ನೆನೆಸೋದಕ್ಕೋಸ್ಕರ, ಸ್ಮರಿಸೋದಕ್ಕೋಸ್ಕರ ಈ ದಿನ ನಾವೆಲ್ಲ ಸೇರಿದ್ದೀವಿ. ಏನು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಪ್ರಾಮುಖ್ಯತೆ ಅಂತಂದ್ರೆ, ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ನಡೆಸಿ ನಮ್ಮ ಮಧ್ಯೆ ಜಾತಿಗಳನ್ನು ತಂದು, ಧರ್ಮಗಳನ್ನು ತಂದು, ನಮ್ಮ ಸಮಾಜವನ್ನ ನುಚ್ಚು ನೂರು ಮಾಡಿ ಒಡೆದು ಆಳುವ ತಂತ್ರವನ್ನು ಅಳವಡಿಸಿಕೊಂಡು ಏನು ನಮ್ಮನ್ನ ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಶೋಷಿತರನ್ನಾಗಿ ನೋಡಿದ್ರು. ಆ ಒಂದು ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದಿನ ನಾವು ಹೊರಬಂದಿದ್ದೀವಿ. ಈ ಒಂದು ಹೊರಬಂದಿರುವಂತಹ ಒಂದು ಸ್ವೇಚ್ಛಾಚಾರ, ಒಂದು ಸ್ವಾತಂತ್ರ್ಯವನ್ನ ನೆನೆಸ್ಕೊಳ್ಳೋದಕ್ಕೋಸ್ಕರ ಈ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಏನು ಸ್ವಾತಂತ್ರ್ಯಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಅನೇಕ ಚಳುವಳಿಗಳು, ಅನೇಕ ಹೋರಾಟಗಳು, ಅನೇಕ ಜನ ತಮ್ಮ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿ ಆಗಿರ್ಬೋದು, ಅಸಹಕಾರ ಚಳುವಳಿ ಆಗಿರ್ಬೋದು, ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸತತವಾಗಿ ನಡೆಸಿದಂತಹ ಒಂದು ಹೋರಾಟದ ಪ್ರತಿಫಲವಾಗಿ ಈ ದಿನ ನಾವು ಇಷ್ಟು ಸ್ವಚ್ಛವಾಗಿ, ಇಷ್ಟು ಸ್ವಚ್ಛಂದವಾಗಿ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡು ನಮ್ಮ ಏನು ಸಂವಿಧಾನವನ್ನ ನಮ್ಮನ್ನು ನಾವೇ ಅರ್ಪಣೆ ಮಾಡಿಕೊಂಡು ಈ ದಿನ ಬದುಕ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯಕ್ಕೆ ಕರ್ನಾಟಕ ರಾಜ್ಯದಿಂದ ಕೂಡ ಅತ್ಯಂತ ಪ್ರಮುಖ ಕೊಡುಗೆಗಳಿದೆ. ಕರ್ನಾಟಕ ರಾಜ್ಯದ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲನೇ ಬಾರಿಗೆ ಮೊಟ್ಟ ಮೊದಲಿಗೆ ಜ್ಞಾಪಕ ಬರುವಂತಹ ವಿಚಾರ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಪ್ರಖ್ಯಾತಿ ಪಡೆದು, ಪ್ರಖ್ಯಾತಿ ಅನ್ನೋದಕ್ಕಿಂತ ಕುಖ್ಯಾತಿ ಅನ್ನೋ ಪದನ ಪಡೆ ಹೇಳ್ಬೇಕಾಗುತ್ತೆ. ಕುಖ್ಯಾತಿಯನ್ನ ಪಡೆದಂತ ವಿದುರಾಶ್ವತ್ಥ ಒಂದು ಘಟನೆ ಏನಿದೆ ಅದನ್ನ ನಾವು ಎಂದಿಗೂ ಮರಿಬಾರ್ದು. ಯಾಕೆ ಅಂದ್ರೆ ಆ ಒಂದು ಘಟನೆಯಲ್ಲಿ ನಡೆದಂತ ಆ ಒಂದು ಮಾರಣ ಹೋಮ, ಅವರು ಕೊಟ್ಟ ಅವರು ಮಾಡಿರುವಂತ ಬಲಿದಾನಗಳಿಂದಾನೇ ಈ ದಿನ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಅದೇ ರೀತಿ ಈ ಸೂರಿ ಈ ಸೂರಿನಲ್ಲಿ ನಡೆದಿರುವಂತಹ ಚಳವಳಿ ಆಗಿರ್ಬೋದು, ಅದೇ ರೀತಿ ಆ ಕೆಲವು ಬೆಂಗಳೂರು ಬೆಂಗಳೂರಿಂದ ಹಿಡಿದು ಏನು ಬೆಳಗಾವಿಯವರೆಗೆ ಅನೇಕ ಕಡೆ ಒಂದು ಹೋರಾಟಗಳನ್ನ ನಡೆಸಿ ಆ, ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮನ್ನು ತಾವೇ ಜೈಲುಗಳಿಗೆ ಅರ್ಪಿಸಿಕೊಂಡು ಒಂದು ಹೋರಾಟವನ್ನ ಪಡೆದು ಪಡೆದಿರುವಂತಹ ಒಂದು ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಸಲ್ಲಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಆದಿಯಾಗಿ ಅಬ್ಬಕ್ಕ ರಾಣಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಒಂದು ಬಲಿದಾನ, ಇವೆಲ್ಲವನ್ನು ಕೂಡ ಈ ದಿನ ನಾವು ನೆನೆಸ್ಕೊಳ್ಳ ನೆನೆಸ್ಕೊಳ್ಳೇಬೇಕು. ಮುಂದಿನ ಪೀಳಿಗೆಗೆ ನಾವು ಯಾಕೆ ಈ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದು ಮುಂಚೆ ನಮ್ಗೆ ಯಾವ ರೀತಿ ನಮ್ಮ ಒಂದು ಜೀವನ ಇತ್ತು, ಸ್ವಾತಂತ್ರ್ಯ ಬಂದಾದ ನಂತರ ಈಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ, ಈ ಎಪ್ಪತ್ತೊಂಬತ್ತು ವರ್ಷಗಳಲ್ಲಿ ಏನೇನು ಬದಲಾವಣೆ ಕಂಡಿದ್ದೀವಿ, ಸಮಾಜ ಎಷ್ಟು ಬದಲಾವಣೆ ಆಗಿದೆ, ವಿದ್ಯಾಭ್ಯಾಸ, ಶಿಕ್ಷಣ, ಆ ಆರ್ಥಿಕತೆ ಎಲ್ಲದರಲ್ಲೂ ಕೂಡ ಎಷ್ಟೊಂದು ಬದಲಾವಣೆ ಆಗಿದೆ. ಈ ಎಲ್ಲ ಬದಲಾವಣೆಗಳಿಗೆ ಮೂಲ ಬಂದ್ಬಿಟ್ಟು ನಮಗೆ ದೊರಕಿರುವಂತ ಸ್ವಾತಂತ್ರ್ಯ ಎಂಬುದನ್ನು ಯಾವತ್ತೂ ಮರಿಬಾರ್ದು. ಮುಖ್ಯವಾಗಿ ಮಕ್ಕಳು ಮಕ್ಕಳಿಗೆ ದಯವಿಟ್ಟು ಪೋಷಕರು, ಶಿಕ್ಷಕರು ತಮ್ಮ ತಮ್ಮ ಒಂದು ಪರ್ಸನಲ್ ಕೆಪಾಸಿಟಿಯಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಇತಿಹಾಸವನ್ನು ಅರಿಯಲಾರದವ ಇತಿಹಾಸವನ್ನು ಸೃಷ್ಟಿಸಲಾರ. ಇತಿಹಾಸ ನಮಗೆ ಅನೇಕ ಪಾಠಗಳನ್ನ ಹೇಳ್ಕೊಟ್ಟಿದೆ. ಆ ಪಾಠಗಳನ್ನ ನೆನೆಸ್ಕೊಂಡ್ರೆ ಮತ್ತೆ ನಾವು ಆ ಅಂಧಕಾರಕ್ಕೆ ಹೋಗುವಂಥದ್ದು ಖಚಿತ ಅನ್ನುವಂಥ ಮಾಹಿತಿ ಕೂಡ ಈಗ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು.